ತಿಡಿಗೋಳ ಗ್ರಾಮ ಪಂಚಾಯತ್ ವುಡ್ವರ್ಕ್ ಕಾಮಗಾರಿ ಹೆಸರಿನಲ್ಲಿ ಬೋಗಸ್ ಬಿಲ್, ಸದಸ್ಯ ಬಸವರಾಜ್ ಹಿರೇಮನಿ ಆರೋಪ. ಹೌದು, ಸಿಂಧನೂರು ತಾಲೂಕಿನ ತಿಡಿಗೋಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಿಡಿಗೋಳ ಗ್ರಾಮದ ಅಂಗನವಾಡಿ ಕೇಂದ್ರ 2ರಲ್ಲಿ 15ನೇ ಹಣಕಾಸಿನ ಯೋಜನೆಯಡಿ ನಡೆಯುತ್ತಿರುವ ಅಂಗನವಾಡಿ ಕೇಂದ್ರದ ವುಡ್ ವರ್ಕ್ ಕಾಮಗಾರಿ ಹೆಸರಿನಲ್ಲಿ ಯಾವುದೇ ಕಾಮಗಾರಿ ನಡೆದಿರೋದಿಲ್ಲ. ಆದರೂ ಸಹ ಅಂಗನವಾಡಿ ಕೇಂದ್ರದಲ್ಲಿ 2ರಲ್ಲಿ ವುಡ್ ವರ್ಕ್ ಕಾಮಗಾರಿ ಹೆಸರಿನಲ್ಲಿ ಬಿಲ್ ಅನ್ನ ಪಿಡಿಒ, ಪಂಚಾಯತ್ ಅಧ್ಯಕ್ಷರು ಮತ್ತು ಜೆಇ ಎಲ್ಲರೂ ಶಾಮೀಲಾಗಿ ದಿನಾಂಕ 1-7-2024ರಂದು Amareshwara hardware activity code number 88384061, voucher number XVFC 2024-25/P 50 ರು 40,000ಗಳ ಬಿಲ್ಲನ್ನ ಎತ್ತುವಳಿ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಬಸವರಾಜ್ ಹಿರೇಮನಿ ಅವರು ಆರೋಪಿಸಿದ್ದಾರೆ. ಅಂಗನವಾಡಿ ಕೇಂದ್ರ 2ರಲ್ಲಿ ವುಡ್ ವರ್ಕ್ ಕಾಮಗಾರಿ ನಡೆದೇ ಇಲ್ಲ. ಇಂತಹ ಭ್ರಷ್ಟ ಅಧಿಕಾರಿಗಳು ತಮ್ಮ ಲೋಭ ಆಸೆಗಾಗಿ ಸರ್ಕಾರದ ಕೆಲಸದಲ್ಲಿದ್ರೂ ಸಹ ಹಾಡು ಹಗಲೇ ಸರ್ಕಾರದ ಹಣವನ್ನ ಲೂಟಿ ಮಾಡೋದನ್ನ ನೋಡಿದ್ರೆ ಇವರಿಗೆ ಪ್ರಭಾವಿ ವ್ಯಕ್ತಿಗಳ ಕುಮ್ಮಕ್ಕಿದೆ ಎಂದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಕಾರಣ ತಾವುಗಳು ಕೂಡಲೇ ಕಾರ್ಯಾಲಯಕ್ಕೆ ಭೇಟಿ ನೀಡಿ ಭ್ರಷ್ಟಾಚಾರವೆಸಗಿ ಕೊಟ್ಟಿ ಬಿಲ್ ಸೃಷ್ಟಿಸಿ ಬಿಲ್ಲನ್ನ ಎತ್ತುವಳಿ ಮಾಡಿದ ಕರ್ತವ್ಯ ನಿರತ ಅಧಿಕಾರಿಗಳನ್ನ ಸೇವೆಯಿಂದ ಅಮಾನತುಗೊಳಿಸಿ ಪಂಚಾಯತ್ ಅಧ್ಯಕ್ಷರನ್ನ ಇವರ ಅಧಿಕಾರ ಅವಧಿಯಿಂದ ತೆಗೆದುಹಾಕಬೇಕು ಮತ್ತು ಕಾನೂನಿನ ಸೂಕ್ತ ಕ್ರಮ ಕೈಗೊಂಡು ಸರ್ಕಾರದ ಹಣವನ್ನ ಲೂಟು ಮಾಡಿದ ಇವರುಗಳಿಂದ ಪುನಃ ಸರ್ಕಾರಕ್ಕೆ ಹಣವನ್ನ ಭರಿಸಬೇಕು. ಯಾಕೆಂದ್ರೆ ಇವರಿಗೆ ನೀಡುವ ಶಿಕ್ಷೆ ಬೇರೆ ಅಧಿಕಾರಿಗಳಿಗೆ ಮಾದರಿಯಾಗಬೇಕೆಂದು ಮಾಧ್ಯಮಕ್ಕೆ ತಿಳಿಸಿದರು. Venkatesh Nayak, NKS4 news bureau, Sindhanur.
40,000 ರೂಪಾಯಿ ಮೊತ್ತವನ್ನು ಯೋಜನೆಯಡಿಯಲ್ಲಿ ನಿಗದಿ ಮಾಡಿತ್ತು. ಆ ನಿಗದಿ ಮಾಡಿದ ಮೊತ್ತವನ್ನು ಯಾವುದೇ ಕಾಮಗಾರಿ ವುಡ್ ವರ್ಕ್ ಮಾಡದೆ PDO ಹಾಗೂ ಅಧ್ಯಕ್ಷರು ಜೈ ಬೋಗಸ್ ಬಿಲ್ ಮಾಡ್ಕೊಂಡಿದ್ದು 1/7/2024ರಂದು ಬಿಲ್ ಆಗಿದೆ. ಆದ ಕಾರಣ ಇದನ್ನು ಸಾರ್ವಜನಿಕ ಮುಖಾಂತರ ತಿಳಿಯಪಡಿಸೋದೇನೆಂದರೆ ಕೂಡಲೇ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಆ ಬಿಲ್ ಮಾಡಿದ ವೆಂಡರ್ದಾರರ ಹೆಸರು ಏನಂತಂದ್ರೆ ಅಮರೇಶ್ವರ ಹಾರ್ಡ್ವೇರ್, ಇವ್ರ ಹೆಸರ ಮೇಲೆ ಬಿಲ್ ಐತಿ. ಅದಕ್ಕೆ ಬೇಕಾದಂಥ ದಾಖಲಾತಿಗಳು ನಮ್ಮ ಹತ್ರ ಇದಾವೆ. ಆಮ್ಯಾಕೆ EO ಸಾಬ್ರಿಗೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ತಾಲೂಕು ಜಿಲ್ಲಾ ಪಂಚಾಯತಿ CO ಅವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದಕ್ಕೆ ತಕ್ಕಂತೆ ಮುಂದಿನ ದಿನಮಾನಗಳಲ್ಲಿ ಕೂಡಲೇ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕೆಂದು ವಿನಂತಿಸಿಕೊಳ್ತೇನೆ.
ತಮ್ಮ ಹೆಸರು?
ಬಸವರಾಜ್ ಹಿರೇಮನಿ, ತಿಡಿಗೋಳ ಗ್ರಾಮ ಪಂಚಾಯತ್ ಮೆಂಬರ್.